ಯುಗಾದಿ ಹಬ್ಬದ ದಿನವೇ ಮನೆಯ ಕಾರಿನಲ್ಲಿ ನಾಗಪ್ಪ ಪ್ರತ್ಯಕ್ಷ. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ವಾತನಹಳ್ಳಿಪುರ ಗ್ರಾಮದ ಯದುಕುಮಾರ್ ಎಂಬುವವರಿಗೆ ಸೇರಿದ ಸ್ವಿಫ್ಟ್ ಕಾರಿನ ಇಂಜಿನ್ನಲ್ಲಿ ಬಿಸಿಲಿನ ತಾಪ ತಾಳಲಾರದೆ ಅಡಗಿದ್ದ ನಾಗರ ಹಾವನ್ನ ಸೆರೆ ಹಿಡಿಯಲಾಗಿದೆ. ಕಾರಿನೊಳಗಿಂದ ಬರುತ್ತಿದ್ದ ಅದೇನೋ ಶಬ್ದವನ್ನ ಕೇಳಿ ಪರಿಶೀಲನೆ ನಡೆಸಿದಾಗ ನಾಗರ ಹಾವು ಪತ್ತೆಯಾಗಿದೆ. ಯುಗಾದಿ ಹಬ್ಬದ ದಿನವೇ ಮನೆಯ ಕಾರಿನಲ್ಲಿ ನಾಗಪ್ಪ ಪ್ರತ್ಯಕ್ಷವಾಗಿದ್ದಾನೆ. ಹೌದು, ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ವಾತನಹಳ್ಳಿಪುರ ಗ್ರಾಮದ ಯದುಕುಮಾರ್ ಎಂಬುವವರಿಗೆ ಸೇರಿದ ಸ್ವಿಫ್ಟ್ ಕಾರಿನ ಎಂಜಿನ್ನಲ್ಲಿ ಬಿಸಿಲಿನ ತಾಪ ತಾಳಲಾರದೆ ಅಡಗಿದ್ದ ನಾಗರ ಹಾವನ್ನ ಸೆರೆ ಹಿಡಿಯಲಾಗಿದೆ. ಮನೆ ಮುಂದೆ ನಿಲ್ಲಿಸಿದ್ದ ಕಾರಿನಲ್ಲಿ ಹಾವು ಅಡಗಿ ಕುಳಿತಿತ್ತು. ಕಾರಿನೊಳಗಿಂದ ಬರುತ್ತಿದ್ದ ಶಬ್ದವನ್ನ ಕೇಳಿ ಪರಿಶೀಲನೆ ನಡೆಸಿದಾಗ ನಾಗರ ಹಾವು ಪತ್ತೆಯಾಗಿದೆ. ಕೂಡಲೇ ಹತ್ತಿರದ ಉರಗತಜ್ಞ ಸ್ನೇಕ್ ಬಾಬುಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಬಳಿಕ ಸ್ಥಳಕ್ಕೆ ಉರಗತಜ್ಞ ಸ್ನೇಕ್ ಬಾಬು ಅವರು ರಿಟೇಕ್ ಬಳಿಕ ಸ್ಥಳಕ್ಕೆ ಉರಗತಜ್ಞ ಸ್ನೇಕ್ ಬಾಬು ಅವರು ಹಾವನ್ನ ರಕ್ಷಿಸಿ ಆಲೂರಿನ ಕಾಡಿಗೆ ಬಿಟ್ಟಿದ್ದಾರೆ.
ಬೇಡ ಬೇಡ.
ಈಗ ತಕ ಫೋಟೋ ತಿನ್ನು.
ವಿಡಿಯೋ ಮಾಡ್ತಾಳ.
ಈಗ ತಕ.
ವಿಡಿಯೋ ಮಾಡ, ವಿಡಿಯೋ ವಿಡಿಯೋ ಮಾಡ್ತೀನಿ.
ಫುಲ್ ಬಡಗ ಬಾಬು.
ಬಾ ತಕ್ಕ, ಈಗ ಈಗ ತಕ್ಕ. ಹಾಂ, ತಕ್ಕ. ಹಾಂ, ತಕ್ಕ ಈಗ. ತೆಗಿ ಪತ್ರಣ ಮೇಲೆ. ಹಾಂ.
ಒಂದು ಡಬ್ಬ ತಗೊಳ್ಳಿ.
ಹಾ.
ನೋಡಿದ ಎಷ್ಟು ಗಂಟೆ ಆಗಿದ್ದು?
ಈಗ ಜಸ್ಟ್.
ಕಾರ್ ಬೆಳಗ್ಗೆ ತೊಳೆದ್ರು, ತೊಳೆದಾದ್ಮೇಲೆ ಇಲ್ಲಿ ತಂದು ನಿಲ್ಸಿ
ಹಾಂ ಹಾಂ
ನೋಡಿದ ತಕ್ಷಣ ಫೋನ್ ಮಾಡಿದ್ರು.
ಪೂಜೆ ಮಾಡಕ್ಕೆ ಇದಾಕಣ ಹೂಕೊಳ್ಳ ಅಂತ ತೆಗಿತಾ ತೆಗ್ದು ಅಷ್ಟೇ.
ಹಾಂ.
ನೋಡಿದ ತಕ್ಷಣನೇ ನಿಮಗೆ ಫೋನ್ ಮಾಡೋದು.
ಆ ಕಡೆ ತೆಗೀರ ಡೋರ.
ತೆಗಿ.
ತೋರ್ತಾ ಇತ್ತು ಫೋಟೋ, ಒಂದು ಫೋಟೋ ತೆಗೀರಾ.
ಇವಳೇನು ಚಿಲ್ಕಲ್ ಬೀಗನ.
ಆಂಟಿ ತೊಗೊಳ್ಳಿ ಟಾರ್ಚ್.
ಎಲ್ಲೈತೆ?
ಹ್ಞೂ, ಇಲ್ಲಿ ಕಚ್ಕೊಂಡೈತೆ.
ಅಕ್ಕ ಹಚ್ಚಿನ ಫೋಟೋ.
ಫೋಟೋ ಬನ್ನಿ ಬನ್ರಿ, ಎದುರ್ತಾರೆ ಇವ್ರು.
ಬಾನೆಟ್ ಇಟ್ಕೊಳ್ಳಿ ಅಣ್ಣ, ಇಲ್ಲಿ ಲಾಕ್ ಹಾಕ್ತೀನಿ.
ತರ್ರಿ ತರ್ರಿ. ಹಾ.
ಇಲ್ಲಿ ಏನು ಕಮ್ಮಿ ಸೈಜ್ ಇಲ್ಲ ಅದು.
ಯಗಣ.
ಹ್ಞೂ, ಸ್ವಲ್ಪ ಹೆಗ್ಗಣ ಅದು, ಇಲ್ಲಿ ಅಲ್ಲ ಅದು.
ಎಲ್ಲಿ ಹಿಡ್ಕೊ ಬಂತು ಅಂತ.
ಸಾಂಬಿಗೆ ಕಮ್ಮಿ ಬಾಬಾ.
ಹ್ಞೂ.